ಅವನು ಎಲ್ಲಿಟ್ಟಾರೋ ಮರ ಈ ಹುಡುಗರು ಎಲ್ಲೆಲ್ಲಿ ಇಡ್ತಾರಪ್ಪ, ಒಟ್ಟ ಗೊತ್ತಾಗಲ್ಲ ಬಿಡಲ್ಲ.
ಇನ್ನು ಮಾಮ ಎಷ್ಟೊತ್ತಾತು ಹೋಗಿ, ಎಲ್ಲಿ ಹೋಗ್ಯಾನ ಏನು, ಯಾವ ಹೊತ್ತಾತು ಹೋಗಿ? ಅಯ್ಯ ಇಲ್ಲೇ ಅದಾರ. ಮಾಮ ಏನ್ ಮಾಡತ್ತಿ?
ನಾನು ಇದು ಕಾವು ಮುರಿದಪ್ಪ. ಈ ಹುಡುಗರು ಎಲ್ಲಿ ರೇಟ್ ಬಿಡ್ತಾರೆ ಒಟ್ಟ ಗೊತ್ತಾಗಲ್ಲ.
ಅದನ್ನೇನ್ ಮಾಡತ್ತಿ ಮಾಮ? ಮಾಮ ಅದು ನಾನು ನಿನ್ನೆ ಅಂಗಡಿಗೆ ಹೋಗಿದ್ನಲ್ಲಿ ಸಕ್ರೆ ತರಾಕ ಅಂತ ಹೇಳಿ, ನನಗೆ ಮಂದಿ ಎಷ್ಟು ಅಸಹ್ಯ ಮಾಡಿದ್ರು ಗೊತ್ತನ ಮಾಮ?
ಹಾ ಹಾ, ಯಾವ ಮಗ ಹಡಿಸಿ ಮಗ ಮಾಡ್ದ.
ಅಸಹ್ಯ ಮಾಡ್ಬಿಟ್ರು ಮಾಮ. ತಾಳಿ ಎಂತ ತಗೊಂಡಿವ, ಎಂಥದ್ ಹಾಕೊಂಡು ಮದುವೆ ಆಗಿ ಇಷ್ಟು ವರ್ಷ ಆತ್ ನೀನು, ನಿನ್ ಗಂಡ ಅಷ್ಟು ದುಡಿತಾನ, ತಾಳಿ ಚಲೋದ್ ಮಾಡ್ಸ್ಕೊಕ್ ಬರಂಗಿಲ್ಲ ಅಂತ ಭಾಳ ಅಸಹ್ಯ ಮಾಡಿದ್ರು ಮಾಮ.
ತಾಳಿಗೇನಾಗಿತ್ತು? ತಾಳಿ ಚಲೋನೇ ಐತಲ್ಲ,
ಇದು ಎಲ್ಲ ಹೆಂಗಾಗ್ಯಾವ ನೋಡ್ ಮಾಮ, ತಾಳಿ ಮದುವೆ ಆಗಿ ಇಷ್ಟು ವರ್ಷ ಆತು, ಅವ್ರು ಅನ್ನೋದು ಕರೆ ಐತಿ, ನೀನು ನಂಗೆ ತಾಳಿ ತಂದು ಕೊಡು ಮಾಮ.
ತಾಳಿ ಬೇಕ ದುಡಿದೆ ನೀನು ಸಲ ಅಂದಲ್ಲ.
ಹ್ಞೂ
ಮತ್ತ ತಾರೀಖು ಎಟ್ಟು ಇವತ್ತ?
ಇವತ್ತು 8 ಮಾಮ.
8 ಆಯ್ತು.
ಹಾಂ,
ನಿನ್ನ ಸರ್ಪ್ರೈಸ್ ಅದು ಅಂಗಿ ತಂಬ ಹೋಗತ್ ಮಲ್ಲ.
ಏನು ಸರ್ಪ್ರೈಸ್ ಮಾಮ?
ನೀ ಅಂಗಿ ತಂದು ಕೊಡು ಮಲ್ಲ ಹತ್ನಿ.
ಸರ್ಪ್ರೈಸ್ ಅಂದಿಲ್ಲ, ಹಂಗಿತ್ತಂದ್ರೆ ಸರ್ಪ್ರೈಸಾ?
ಅಂಗಿ ನೀ ಅಂಗಿ ತಂಬ ಹೇಳ್ತೀನಿ ನಾನು. ಹಾ ತಂಬ ಹೋಗ ಜಲ್ದಿ ಮಾ, ಸರ್ಪ್ರೈಸ್ ಕೊಡಮ್ಮ ಇದಕ್ಕೆ.
ಹಂಗಂದ್ರೆ ತರ್ತೇನೆ ತಡಿ ಮಾಮ. ಹಾಂ ಮಾಮ ತರ್ತೇನೆ
ಇಲ್ಲೇ ನಿನ್ ಕೆಲ್ಸ ಇವತ್ತ, ನೀ ಏನು ಬೇಡ, ನಿಮಗೆ ಒಳಗೆ ಬರ್ಬೇಡ್ರಿ ಇವತ್ತು, ಹೊರಗೆ ಬರ್ಬೇಡ್ರಿ ಇವತ್ತು. ಇವತ್ತೆಲ್ಲ ಪ್ಯಾಕ್ ನೀವು. ಇವತ್ತು ಕೆಲಸ ಇಲ್ಲ, ಸುಟಿ ಇವತ್ತು ನಂದು.
ಮಾಮ. ಅಂಗಿ ತಂದೆ ತಗೋ.
ಹಾ ತಂಬ. ಈಗ ನೀನು ಏನ್ರ ಊಟ ಗೀಟ ಮಾಡು, ಅಡುಗೆ ಮಾಡು, ಅಡುಗೆ ಮಾಡು.
ಹಾಂ,
ಆ ಹುಡುಗರು ಎಲ್ದಾರ?
ಹುಡುಗರು ಇಲ್ಲೇ ಆಡಕ್ ಹೋಗಿರ್ಬೇಕು ಮಾಮ.
ಹಾ ಅವ್ರಿಗೆ ಸ್ವಲ್ಪ ಹೇಳು, ನಾ ಬರ್ತೀನಿ ಜಲ್ದಿ ಪಟ್ಟನ.
ಮಾಮ ಸರ್ಪ್ರೈಸ್ ಅಂದಲ್ಲ ಹೇಳು,
ನಾ ಮತ್ತೆ ಸರ್ಪ್ರೈಸ್ ತರ್ಬೇಕಿಲ್ಲ ನಿನಗ ಸರ್ಪ್ರೈಸ್, ಮತ್ತೆ ಯಾರ್ದಾರ ನನಗೆ?
ನಂಗೆ ಸರ್ಪ್ರೈಸ್ ತರ್ತಿ ಮಾಮ? ಆಯ್ತು. ಹಾಂ ಹ್ಞೂ
ಹಾ ನೀ ರೆಡಿ ಆಗಿಬಿಡ, ಪಟ್ಕನ ಏನ್ರ ಊಟ ಮಾಡು. ಹಾ ಮೊದಲು ನೀನು ಸರ್ಪ್ರೈಸ್ ಕೊಟ್ಟೆ, ಆಮೇಲೆ ನಾನು ಊಟ.
ಮತ್ತೆ ನೀ ಊಟ ಮಾಡ್ಕೊಂಡು ಹೋಗ್ತಿದ್ದಲ್ಲ ಮಾಮ? ಹಾಂ ಮಾಮ ಜಲ್ದಿ ಬಾ,
ಇಲ್ಲೇರ ಜಲ್ದಿ ಬರ್ತೀನಿ. ಹಾ ಏ ಜಲ್ದಿ ಬರ್ತೀನಿ, ಹೋಗಲ್ಲ ತಗೊಂಬಂದ್ಬಿಡ್ತೀನಿ. ಹಾ ಇಲ್ಲೇರ ನೀನ?
ಜಲ್ದಿ ಬಾ ಮಾಮ, ನಾ ಕಾಯ್ತಿರ್ತೇನೆ ಮಾಮ, ಜಲ್ದಿ ಬಾ, ಜಲ್ದಿ ಬಾ
ಏ ಕಾಯ್ಬೇಕು ಮತ್ತೆ. ಹಾ ಬರ್ತೀನಿ, ಜಲ್ದಿ ಬರ್ತೀನಿ, ಇಲ್ಲೇರ.
ಮಾಮ. ಸರ್ಪ್ರೈಸ್ ಕೊಡ್ತಾನಂತ ನನಗ.
ಲೇ ತಮ್ಮ, ಪಾರ್ಟಿ ಗಿಟಿ ಕೊಡಿಸ್ತಿಲ್ಲ?
ಹಾ ಪಾರ್ಟಿ ಕೇಳ್ತಿಯಲ್ವ? ಈ ಸಲ ನಾನು ಡಬಲ್ ಡಬಲ್ ಹೋಗಿನಲ್ಲ, ಆ ಜಂಕ್ಷನ್ ಯಾವ ಅದಾನಲ್ಲ, ಅವ್ನ್ ಕುತ್ತಿಗೆ ಮ್ಯಾಲ ಕಾಲಿಟ್ಟು ಪಟ್ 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 ಹೊಡೆದ್ ಕಾಸ ಅವನಲ್ಲೇ ಮಲ್ಗಿಸ್ ಕಾಸ ನಾವು ಇದನ್ನ ಹಿಂಗೆಲ್ಲ ಮಾಡಿ ಕಾಸ ಜನರಿಗೆಲ್ಲ ತೋರ್ಸಿ ಆ ಬೆಲ್ಟ್ ಯಾವ್ದು ಕೊಡ್ತಾರಲ್ಲ ಒನ್ನಿ ಬಂದ್ರ ಅದನ್ನ ತೊಗೊಂಡ್ ಕಾಸ ಹಿಂಗ ಊರ ಹಾಕೊಂಡ್ ಅಡ್ಡಾಡ್ತಾನ ಹಿಂಗದ. ಏ ನಂಗ್ ಬೆಲ್ಟ್ ಕೊಟ್ಟಾರೋ ಅಂತೆ, ಅದ ಖುಷಿಗೆ ನಿಮಗ್ ಪಾರ್ಟಿ. ಹಾ ನೀವ್ ಕೊಡ್ಸಿ ಪಾರ್ಟಿ ನನಗ?
ಈ ಸತ ಒಲಿಂಪಿಕ್ಸ್ ಬರ್ತಲ್ಲ, ಅದ್ರಾಗ ಓಡಿ ಗೆದ್ದ ಗೋಲ್ಡ್ ಮೆಡಲ್ ಬರ್ತೈತಲ್ಲ, ಅದ್ ನಮ್ಮ ಅವ್ವನ್ ಕೈ ಕೊಟ್ಟ ಅದ ನಿಮ್ಗ್ ಖುಷಿ.
ಹಾ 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 ಹೌದಾ?
ಹಾ
ನಾನು ನಿಂತು ಹೊಯ್ಕೊಲಿ, ನಂದೊಂದು ಕಾಲು ದಾಡ್ಕ, ಒಂದು ಕಾಲು ಹುಬ್ಳಿಗೆ ಐತಿ.
ಹಾ
ಹಾ
ನಾ ಏನು ಮಾಡಲಿ? ಅಲ್ಲಿ ಯಾವಾಗ ಕಾಯ್ತಿರ್ತಾವ ಮನ್ಯಾಗ, ಅಲ್ಲಿ ಮನೆಗೆ ಹೋಗ್ಬರ್ರಿ ಮಾ ಪಡಿಸಿ ಮಕ್ಕಳ.
ಬರ್ ಪಟ್ ಪಟ.
ಹಾ ಏ ನಾ ಒಳಗ್ ಹೋಗ್ಕಿಲ್ಲ, ನಾ ಒಳಗ್ ಹೋಗ್ಕಿಲ್ಲ.
ನಾ ಒಳಗ್ ಹೋಗ್ತೇನೆ.
ಅಣ್ಣನ ಬಿಡಂಗಿಲ್ಲ, ಅಣ್ಣನ
ಏ, ನಾ ಒಳಗ್ ಹೋಗ್ತೇನೆ, ನಾ ಒಳಗ್ ಹೋಗ್ತೇನೆ.
ನಾವು ದೊಡ್ಡ
ಬಿಡಂಗಿಲ್ಲ,
ನಾ ಒಳಗ್ ಹೋಗ್ತೇನೆ ಫಸ್ಟ್. ನಾ ಒಳಗ್.
ಅಣ್ಣನ ಬಿಡಂಗಿಲ್ಲ,
ಏ ಏನ್ರ ಅದು ಎಷ್ಟು ಗಲಾಟೆ ಮಾಡಿದ್ರು?
ಅಣ್ಣನ ಬಿಡಂಗಿಲ್ಲ,
ಏ ಸರಿಯಾ
ಅಣ್ಣನ ಬಿಡಂಗಿಲ್ಲ.
ಎಂತವ ಎಟ್ಟತ್ತನಪ್ಪ?
ನೋಡ್ಬೇ.
ಎದ್ದಾಳ ಎದ್ದಾಳ.
ಅನ್ನ ಬಿಡಂಗಿಲ್ಲ.
ಏನ್ ಗುದ್ದಾಡ್ತೀರಿ ನೀವ? ನಡೀರಿ ಒಳಗ. ಎಲ್ಲಿ ಹೋಗಿದ್ರಿ?
ವಾಕಿಂಗ್ ಹೋಗಿದ್ವಿ.
ವಾಕಿಂಗ್.
ವಾಕಿಂಗ್ ಹೋಗಿರಿ? ಎದಕ್ ಹೋಗಿರಿ? ಗುದ್ದಾಡ್ಕೊಂತ ಬರ್ತೀರನ?
ಸುಜಾತ, ಸುಜಾತ, ಬಾಯ್ಲಿ ಬಾಯ್ಲಿ.
ಓ ಮಾಮ ಬಂದಿ ಮಾಮ?
ಹಾ ಬಂದ್ ಬಾ.
ಇಷ್ಟೊತ್ತು ಹೋಗಿದ್ದಲ್ ಮಾಮ?
ಇಲ್ಲೇ ಸ್ವಲ್ಪ ಕೆಲ್ಸ ಇತ್ತು, ನಿನಗೆ ಏನೋ ಸರ್ಪ್ರೈಸ್ ಕೊಡ್ತೀನಿ ಅಂತ ಹೇಳಿದಿಲ್ಲ, ನಿನಗೆ ಏನ್ ಬೇಕು ಹೇಳ?
ಹಾ ಸರ್ಪ್ರೈಸ್ ತಂದಿ?
ಹಾ ಏನ್ ತಂದಿನ ಹೇಳ?
ಏನ್ ತಂದಿ ಮಾಮ?
ಏ ನೀ ಹೇಳ್ರಿ, ಹೇಳಿ ಏನ್ ತಂದಿರ್ಬೇಕು ಹೇಳ. ನೀ ತಂದೆ ತಗೋ, ಫುಲ್ ಖುಷಿನೇ ಆಗ್ಬಿಡ್ತೀನಿ.
ಅಂತದ್ ಏನ್ ತಂದಿ ಮಾಮ?
ಹೇಳ, ಭಾಳ ಖುಷಿ ಆಕಿ ನೀನು. ಭಾಳ ನಿನಗೆ ಯಾರ ಮೇಲೆ ಯಾರು ಬೇಲ್, ನಿನಗೆ ಯಾರು ನಿನ್ ಕೇಳೋದಿಲ್ಲ ನಿನಗೆ.
ಸೀರೆ ಅದು ಏನ್ರ ತಂದಿನ ಮಾಮ?
ಏ ಸೀರೆ ಜಿಜಿಬಿ ಅದ, ಫುಲ್ ಮಸ್ತ್ ಇರ್ತದ.
ಬಳಿ ಗಿಳಿ ಅದು ಏನ್ರ ತಂದಿ?
ಏ ಬಳಿನ ಜಿಜಿಬಿ ಏಟ್ 30 ರೂಪಾಯಿ ಕೊಟ್ರೆ ಸಿಗ್ತಾವ ಬಳಿ. ಇದು ಭಾರಿ ಸ್ಪೆಷಲ್ ಇದು, ಹಾಕೊಂತ ಎಲ್ಲಾರು ಎಣ್ಣೆ ನೋಡ್ತಾರ, ಫುಲ್ ಬಿಸಿಲಿಗೆ ಪಳ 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 ಮಿನ್ಸ್ತತಿ.
ಅಂತದ್ ಏನ್ ತಂದಿ ಮಾಮ ನನ್ಗ?
ನೀ ಹೇಳಿ ಗೆಸ್ಟ್ ನಾನು ನೋಡಲ್ಲ, ನೀ ಹೇಳ ಹೇಳ.
ಏನ್ ತಂದಿ ಮಾಮ ಹೇಳ ಮಾಮ.
ಕಣ್ಮುಚ್ಚು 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 ಕಣ್ಮುಚ್ಚು.
ಕಣ್ಣು ಹೇಳ್ದೆ.
ಕಣ್ ತೆಗಿಬೇಡನ, ತೆಗಿಬೇಡ ತೆಗಿಬೇಡನ.
ಹ್ಞೂ ಮಾಮ, ಹ್ಞೂ ಮಾಮ, ತೆಗೆಯಲ್ಲ ಜಲ್ದಿ, ನಂಗೆ ತಡ್ಕೊಕಾಗಲ್ತ. ಏನ್ ತಂದಿ ಅಂತ ಮಾಮ ಜಲ್ದಿ.
ಟನ್.
ಹ್ಞೂ ಮಾಮ, ಬಂಗಾರದ.
ಹಾ ಬಂಗಾರ ತಾಳಿಗ ಹಂಗೈತಿ, ಫುಲ್ ಪ್ಯೂರ್ ಗೋಲ್ಡ್ ಇದು, ಮಸ್ತ್ ಐತಿ, ಭಾರಿ ಕಾಣತ್ತೆ ನಿನಗದ.
ಓ ಮಾಮ, ಎಷ್ಟ್ ಚಂದ ಐತ್ ಮಾಮ.
ಯಾರ ನಿನಗ ಯಾರ ಓಣ್ಯಾಗ ಏನ್ರ ಅಂಗಡಿ ಬೈತಾರಲ್ಲ, ಹೊಟ್ಟೆ ಉರ್ಕೋಬೇಕಿ ಸದ್ಯ ನಿನಗ ಅವ್ರು ನೋಡಿ ನೋಡಿ ಮಸ್ತ್ ಅನ್ನಕಿನ ಫುಲ್ ಪ್ಯೂರ್ ಗೋಲ್ಡ್ ಅದು.
ಮಾಮ ಮಸ್ತ್ ಐತ್ ಮಾಮ.
ಆ ಮಸ್ತ್.
ಮಾಮ ಇದನ್ ತರಾಕ್ ಹಂಗ್ ರೊಕ್ಕ ಸಿಕ್ಕು ನಿನ್ಗ?
ನಿನಗೇನ್ ಬಿಡಿದ್ನಿ ಮತ್ತೆ ಆಯ್ತೇನಿಲ್ಲ, ಸುಮ್ಮ ಹಾಕೋಬೇಕು.
ನಂಗ್ ತಾಳಿಲ್ಲ ಅಂತಂದಿದ್ದೆ.
ಅದು ಎಲ್ಲಿಂದ ಬಂದದ ಏನ್ ಬಂದದ ಏನೋ ಕೇಳಕ್ ಹೋಗ್ಬೇಡ ನೀ. ದುಡ್ಡು ಮಾಡಿಲ್ಲ ಪೋ, ಮತ್ನ ರೊಕ್ಕ ಕೊಡ ದುಡ್ಡು ತಂದೆ ನಾನು. ನೀ ಹಾಕೋ, ನೀನು ಮಸ್ತ್ ಕಾಣತ್ತದ.
ಹೌದಾ ಮಾಮ? ಮಾಮ ಚಂದ ಐತ್, ಹಾಕಲ್ಲ ಮಾಮ?
ಏ ಹಾಕೋ, ಮಸ್ತ್ ಕಾಣತ್ತ. ಏ ಅದನ್ನ ತೆಗಿ, ಎಡೆಡ್ ಹಾಕೋಬಾರ್ದೆ. ಹಾ ಹಾ ತೆಗಿ ತೆಗಿ ಅದನ್ನ.
ಇದನ್ ತೆಗಿಲ್ಲ ಮಾಮ, ಇದನ್ ತೆಗಿಲ್ಲ.
ಬಾರಿ ಅದಾಗ ಅಂಗಡಿಗೆ ಹೋಗಿ ಇವತ್ತು ಚಂದಿನಾಗ ಹೋಗಿ ಅವು ಅವ್ನು ಹೊಟ್ಟೆ ಉರ್ಸಂಗ. ಹಾ ಅವ್ ಬೈದಾನ ಇಲ್ಲಿ
ಹೌದ್ ತಡಿ ಮಾಮ, ಸುಳ್ಳ ಅಂಗಡಿಗೆ ಏನ್ರ ತರಾಕಂತಂದ್ ಹೋಗಿ ಹೊಟ್ಟೆ ಉರಿಸ್ತೇನೆ ಮಾಮ.
ಏನ್ ತನಕ ಮ್ಯಾವ್ ಮಾಡೋದು ಎಲ್ಲ ಓಣೆ ಅಡ್ಡಾಡಿ ತೋರ್ಸ್ ಮಂದಿಗೆಲ್ಲ.
ಹಾ ಮಾಮ ನೋಡು ಮಾಮ, ಚಂದ ಐತ?
ಮಸ್ತ್ ಕಾಣತ್ತೆ ಅಂತ, ಭಾರಿ ಕಾಣತ್ತೆ ನೋಡು.
ಚಂದ ಕಾಣದ ಮಾಮ, thanks ಮಾಮ.
ಹಾ ಸೂಪರ್. ಏ ಭಾರಿ ಐತಿದ.
ಮಾಮ ಚಂದ ಆತಲ್ಲ?
ಏ ನಿನಗ್ ಮಸ್ತ್ ಕಾಣತ್ತದ.
ನಾ ಚಂದ ಕಾಣತೇನೆ?
ಬಾಳೆ ಹೆಣ್ಮಕ್ಳು ಚಂದ ಕಾಣಲ್ಲ ಇದು ಗೋಲ್ಡ್. ನಿನಗೇನ್ ಸ್ಪೆಷಲ್ ಮಾಡ್ಸಿನ ನೋಡಿಲ್ಗ, ಇಲ್ಲೆಲ್ಲ ಖರೀದಿ ಮಣಿ ಎಲ್ಲ ಹಾಕ್ಸಿ ಮಸ್ತ್ ಮಾಡ್ಸಿ ನಾನು, ಭಾರಿ ಕಾಣತ್ತದಣ್ಣ.
ಹ್ಞೂ ಮಾಮ, ಚಂದ ಐತಿ. ಚಂದ ಐತಿ. ಹುಡುಗರು ತೋರಿಸ್ತೀನಿ ತಡಿ ಮಾಮ.
ಹಾ ತೋರಿಸ್ ತೋರಿಸ್ ತೋರಿಸ್.
ಏ ಶಾರುಖ್ ಖಾನ, ಸಲ್ಮಾನ್ ಖಾನ್, ಅಮೀರ್ ಖಾನ ಬರ್ಲ ಇಲ್ಲಿ ಜಲ್ದಿ.
ಏ
ನೋಡಿಲ್ ನಿಮ್ಮಪ್ಪ ಬಂಗಾರ ತಾಳಿ ತಂದ ನನಗ. ಏ ಯಾಕಲ್ಲ ಹಿಂಗ ಯಾಕೆ ಮಾಡಾಕತ್ತೀರಿ?
ನಮಗೇನಾರ ಕೊಡ್ಸ್ಯಾನ ನಾವ?
ಅಯ್ಯಯ್ಯ, ಹಿಂಗ ಯಾಕೆ ಮಾಡಾಕತ್ತೀರಿ ನೀವು?
ನನ್ಗೊಂದ್ ದಿನ ಗಾರ್ಡನ್ ಕದೋಗ ಒಂದಿಟ್ ಕರ್ಕೊಂಡೋಗಿಲ್ಲ, ನಿನಗದು ಬಂಗಾರ ಚೈನ.
ಏ ಕರ್ಕೊಂಡ್ ಹೋಗತ್ತಪ್ಪ, ಕೊಡಿಸ್ತೈತ್ ನಿಮ್ಗ. ಅಳಾಕ್ ಹೋಗ್ಬೇಡ್ರಿ, ಅಳಾಕ್ ಹೋಗ್ಬೇಡ್ರಿ, ಸುಮ್ನಿರಿ. ಹಾ ಸುಮ್ನೆ ಅಳಾಕ್ ಹೋಗ್ಬೇಡ್ರಿ, ಕೊಡಿಸ್ತೈತ್ ನಿಮ್ನು, ಕರ್ಕೊಂಡ್ ಹೋಗತ್ ತಗೋ, ಸುಮ್ನಿರಿ, ಅಳಬೇಡ. ಹಾ ಅಪ್ಪ ಅಳಬೇಡ, ಸುಮ್ನಿರಿ. ಹಾ ಕರ್ಕೊಂಡ್ ಹೋಗತ್ತೆ ನಿಮ್ಮ ಅಪ್ಪಗೆ ಹೇಳ್ತೇನೆ, ಸುಮ್ನಿರಿ, ನಾ ಎಲ್ಲ ಹೇಳಿ ಕರ್ಕೊಂಡ್ ಹೋಗ್ತೇನೆ ರೀ.
ಈಗ ಕರ್ಕೊಂಡ್ ಹೋಗ್ಬೇಕಂತ.
ಇವ್ರನ್ನ ಇಲ್ಲೇ ಹೊರಗೆ ಎಲ್ಲಾರು ಕರ್ಕೊಂಡ್ ಹೋಗಿ ಬರನ್ರಿ ಯಾರಿ
ಎದಕ್ಕೆ ಏನೇ ಇರ ನಿನಗೆ ರೊಕ್ಕ ಕೊಟ್ಟು ಚೈನಾ ತಂದೆ ಮತ್ತೆ ಎದಕ್ಕೆ ಇವ್ರು ಊಟ ಮಾಡಿ ಮನೆ ಮುಕ್ಕೋರ್ಲೆ?
ಅಕ್ಕಿಗಾರ ಬಂಗಾರ ಚೈನ್ ಎಲ್ಲ ಕೊಡಿಸ್ತಿ.
ಹೌದು, ನಾನು ಏನ್
ನಿನ್ ಮಗಳದಲ್ಲ.
ಮಕ್ಳಿದ್ರೆ ನೀವು ನಾಳೆ ನಿಮ್ಮ ಹೆಂಡತಿ ಕರ್ಕೊಂಡ್ರೆ ಅಡ್ಡಾಡ್ರಿ, ಏನ್ರ ಕೊಡಿಸ್ರಿ ನಾನು ಕೇಳ್ತೇನ.
ರೀ. ಇರ್ಲಿ ಬಿಡ್ರಿ ಮಕ್ಕಳಗ.
ನಮಗಾರ ಗಾರ್ಡನ್ ಕರ್ಕೊಂಡು ಹೋಗ್ಬೇಕಿಲ್ಲ.
ಏನಲ್ಲ ಏನ್ ಮಾತಾಡ್ತೀರಿ ಗೊತ್ತಾಗಲ್ಲ ನಿಮಗೆ?
ಅಷ್ಟ್ ಬೇಡತ್ತಾರ್ರಿ, ಇಲ್ಲೇ ಎಲ್ಲಾರ ಕರ್ಕೊಂಡ್ ಹೋಗ್ರಂತ.
ನಿಮ್ಮ ಅವ್ವದಾಳ ಇಲ್ಲಕ್ಕಿ.
ಇಲ್ಲ ಬಿದ್ದು ಉಳ್ಳಾಡ್ಬಿಟ್ಟಾವ ನೋಡ ಶಿಸ್ತ.
ಆಯ್ತು ನೋಡಮ್ ತಗೋ.
ಬರ್ರಿ ಹೋಗೋಣ. ಹಂಗ ನೋಡೋಣ ಅನ್ನಕ್ ಹೋಗ್ಬೇಡ್ರಿ. ಈಗ ನನಗ್ ಖುಷಿ ಪಡ್ಸಿರಿಲ್ಲ, ಈಗ ಮಕ್ಕಳನ್ನ ಕರ್ಕೊಂಡು ಖುಷಿ ಪಡ್ಸನ್ರಿ.
ಏ ಏನ ಹಿಂಗೆ ಏನ ಅಳ್ತೀರ ಬರ್ತೀರ?
ಹ್ಞೂ ಬರ್ತೇ.
ಬರ್ತೀವಿ.
ಎಲ್ಲಿಗೆ
ಬರ್ರಿಪ್ಪ ಬರ್ರಿ ಜಲ್ದಿ.
ಅಪ್ಪಾಜಿ ನಂಗೆ ಕಡಕ್
ಎಲ್ಲಿಗೆ ಬರ್ತೀರಿ?
ಗಾರ್ಡನಿಗೆ
ಬೇಕಪ್ಪಾಜಿ.
ಹಾ ಜಳಕ ಮಾಡಿಲ್ಲ
ಗಾರ್ಡನಿಗೆ ಗಾರ್ಡನಿಗೆ ಮಾಡೀನಿ.
ಮಾಡಿ.
ಮಲ್ಲ ದೇವ್ರಿಗೆ ಹೋಗ್ರಿ, ಆಮೇಲೆ ಗಡ ಕರ್ಕೊಂಡ್ ಹೊರಿಬೇಕು ಅವ್ರಿ.
ಅಪ್ಪಾಜಿ ನನ್ ಕಡಕ್ ಬೇಕಪ್ಪಾಜಿ, ನನ್ ಕಡಕ್ ಬೇಕಪ್ಪಾಜಿ.
ಏನಪ್ಪ ಏನಪ್ಪ ಕಡಗ ತಗೊಂಬಿಡ.
ಬೆಳ್ಳಿ ಕಟ್ಕಾಗ್ತದೆ ಅಪ್ಪಾಜಿ.
ನಂಗ್ DCP ಬೇಕಪ್ಪ.
ನಾ
ಹಾ ಎದ್ದು ಅರ್ಬೇಕು ಹೋಗ್ಬ ಮಲ್ಲ.
ಎದ್ದಪ್ಪ ಎದ್ದ, ಬಡ ಬಡ ರೆಡಿ ಆಗೋಳ್ರಿ, ಹೋಗೋಣ್ರಿ ನಡ್ರಿ. ನಡ್ರಿ, ಬಡ ಬಡ ಅರ್ಬಿ ಹಾಕೊಂಡ್ ಬರ್ರಿ ರೀ.
ಅಲ್ಲೋ ಬಾಯ್ಲಿ, ಅಲ್ಲಿ ಇನ್ನೇಗಾರ ರೊಕ್ಕ ಕೊಡ್ತಾ ಇದೀನಿ, ಎಲ್ಲಿಗೆ ಗಾರ್ಡನ ಪಡನ ಏನಿದು?
ಹಾ ಅಲ್ರಿ, ಹುಡುಗರಿಗೆ ನಾ ತೋರ್ಸಿದ್ರ ಅಳಕತ್ವ ಗೋಸು.
ಕ್ಯಾಟ್ ಅನಪ ಅಡಿಸಿ ಮಕ್ಕಳು ಅವಳು ಇಂಥ ಮಕ್ಕಳು ಏನ ಏನಾತ ಇನ್ನ ಮದ್ಕ ಬ ನನಗೆ ಬಡ್ಕೊಂಡೆ ಮಕ್ಕಳು ಬೇಡ ಮಕ್ಕಳು ಬೇಡ ಅಂತ ಹೇಳಿ ಮೂರ್ ಮೂರು ಹರಿದೀವ.
ಇರ್ಲಿ ಬಿಡ್ರಿ, ಅವ್ರ ಸಮಾಧಾನಕ್ಕೆ ಇಲ್ಲ ಹೋಗಿ ಕರ್ಕೊಂಬರ.
ನಾ ಏನ್ ಮಾಡ್ಲಿ ಹೇಳು?
ನಾ ಯಾರಿಂದ ಬಂತದ?
ಹಾ ಅದೇ ನಾ ಏನ್ ಮಾಡ್ಲಿ ಹೇಳು? ಆಯ್ತಾಯ್ತು ಒಳಗೆ ಹೋಗಿ ಅರಿಬೇಕು ಹೋಗು.
ಹಾ ಬರ್ರಿ ನೀವು.
ನಾ ಇಲ್ಲಿ ತೋ, ನಾನೇ ರಡಸ್ ಮಾಡ್ತೀನಿ.
ಇಲ್ಲಿ ಬರ್ರಿ, ಮತ್ ನನಗ್ ನೀವು ಮ್ಯಾಚ್ ಆಗ್ಬೇಕಲ್ಲ.
ಆಯ್ತು ಆಯ್ತು ನಡಿ ನಡಿ ಒಳಗೆ ನಡಿ.
ಬಾ ಮಾಮ.
ಹಂಗೆ ಕರಿ ಮತ್ತೆ ಬರ್ತೀನಿ ನಾನು, ನಡಿ ಬಾಬಾ.
ಹಾ ಮಾಮ ನಡ್ರಿಪ್ಪ, ಬಡ ಬಡ ನಡ್ರಿ ಹೋಗೋಣ. ನಡ್ರಿ ಜಲ್ದಿ ಜಲ್ದಿ ಹೋಗೋಣ.
ಯಾವ ಅಪ್ಪ ಬರ್ಲಿಲ್ಲ ಅಡಸ್ಲಿ ಮಗವ.
ಬರ್ತಾನ ತಡಿ. ಮಾಮ ಮಾಮ ಬಾ ಮಾಮ, ಹುಡುಗರು ತಯಾರಾಗಿ ನಿಂತಾವ,
ಓ ಏ ಬರ್ತೀನಿ ಅಂದ್ರು ಸ್ವಲ್ಪ ನಿಂತು ನಿಂದ್ರೆ.
ಬಾ ಜಲ್ದಿ ಬಾ.
ಏ ನಿಂದ ಭಾಳ ಅವಸರಪ್ಪ ನಿಂದ.
ಏ ಹೆಣ್ಮಕ್ಳು ರೆಡಿ ಆದಂಗ ರೆಡಿ ಹಾಕಿಪ್ಪ ನೀ ಬಾ.
ಅಲ್ಲ ಸರ್ ತಲಿ ಪಲಿ ಇಕ್ಕೊಳ್ಳೋದು ಬೇಡನ?
ನೀ ಸ್ಮಾರ್ಟ್ ಅದಿ ಬಾ ಮಾಮ.
ಅಲ್ಲ ಸ್ಮಾರ್ಟ್ ಅದೀನಿ ನಾನು.
ಮತ್ ನೀ ಸ್ಮಾರ್ಟ್ ಇದ್ದಿದ್ದಕ್ಕ ನಾನು ನಿನ್ ಮದುವೆ ಆಗೇನಿ, ಇಲ್ಲಾಂದ್ರೆ ಬೇರೆ ಹುಡುಗನ್ ಮದುವೆ ಆಗಿ ಹೋಗಿದ್ದೆ ನಾ.
ಹೌದು ಚೀಲ ಬ್ಯಾಗ
ಚೀಲದಾಗ ರೊಕ್ಕ ಇಟ್ಕೊಂಡೇನ್ ಮಾಮ, ಹುಡುಗರಿಗೆ ಏನ್ರ ತಿನ್ನಾಕದು ಕೊಡ್ಸಾಕಲ್ಲಿ.
ನಿನ್ನ ಹತ್ರ ರೊಕ್ಕ ಇಲ್ಲಿ ಬಂದು
ಮಾಮ ನೀ ಯಾವಾಗ ಉಳ್ದಿದ್ ರೊಕ್ಕ ಚಿಲ್ಲರ್ ತಂದು ಕೊಡ್ತಿದ್ದಿಲ್ಲ, ನಾ ಸಾಸಿವೆ ಡಬ್ಬ್ಯಾಗ ಹಾಕಿ ತೆಗೆದಿಟ್ಟೇನ್ ಮಾಮ, ಹಿಂಗ್ ಬರ್ತೈತೆ ಅಂತ ಹೇಳಿ.
ಎಷ್ಟು ಒಳ್ಳೆಕಿದೀವಿ ಒಂದ್ ನನ್ನ ಹೆಂಡತಿ, 1 ರೂಪಾಯಿ ಕೊಟ್ಟರು ಖರ್ಚು ಮಾಡಲ್ಲ ನೀ.
ಹ್ಞೂ ಮಾಮ, ತೆಗೆದಿಟ್ಕೊಂಡು ನೋಡಿದ್ರ.
ಅದಕ್ಕೆ 3 ಮಂದಿ ಮಕ್ಕಳು ಅದಾರ, ಇಲ್ಲಿಕಂದ್ರೆ ಹಾಸ್ಟೆಲ್ಗೆ ಹಾಕಿ ಬಿಡ್ತಿದ್ ನಾನು.
ಹ್ಞೂ ಬ್ಯಾಡ ಬಾ ಮಾಮ, ನಾ ಎಲ್ಲ ಜಮಾ ಮಾಡಿದ್ದು ಮಾಡ್ಕೋತೇನೆ.
ನಡಿ ನಡಿ ನಿನ್ನಂತ ಏನ್ ಸಿಕ್ಕ ಪುಣ್ಯ ಬಡಿ.
ಬರ್ರಿಪ್ಪ,
ನಡಿ ನಡಿ
ಇದನ್ನ ಮಾತಾಡ್ಕೊಂತ ನಿಂತಿರೋ ಹೋಗಿರೋ.
ನಡಿ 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 ಹೊಲ ಹಾಕಿನಿ ನಡಿ.
ನಡ್ರಿಪ್ಪ ನಡ್ರಿ ಹೋಗೋಣ ನಡ್ರಿ. ಮಾಮ ಈಗ ನಾವು ಮೊದ್ಲೇ ಎಲ್ಲಿ ಹೋಕ್ಕೇವಿ?
ಹಾ ಬೆಡ್ರೂಮ್ ಹೋಗಿ ಫಸ್ಟ್ ಸ್ಟ್ಯಾಂಡ್ ಮಾಡ್ಕೊ ಇಬ್ರು.
ಏ ಏನ್ ಮಾತಾಡ್ತಿ ಮಾಮ, ಮೂರ್ ಮಕ್ಳು ಮಾಡಿದ್ ಸಾಕಾಗಿಲ್ಲ ನಿನಗ? ಯಾವ ಟೈಮ್ನಾಗ ಏನ್ ಮಾತಾಡ್ಬೇಕಂತ ಗೊತ್ತಾಗಲ್ಲ ಮಾಮ, ಮಕ್ಳ ಮುಂದ ಇಂಥವೆಲ್ಲ ಮಾತಾಡ್ತಾರ?
ಹಡಿಸಿಕೆ ತಗೊಂಡ್ ನೋಡಿಲ್ಲ ಮತ್ತೆ.
ಯಾಕಲೆ
ಎಂತಲ್ ಮಾತಾಡ್ತಿ ಹುಡುಗ ಮಗನ, ಏನ ಹೈವೇದ ಐತಿದ?
ಬಿಡಪ್ಪ, ಇರ್ಲಿ ಬಿಡ್ರಿ,
ಏನಾಯ್ತು?
ಸುಮ್ ನಡೆ.
ಬರ್ರಿ ಬಾ,
ನಾನು ಹೆಂಡತಿ ಹಾಕಿ.
ಏನ್ ಅಂತಿದ್ರ?
ಇರ್ಲಿ ಬಾ ಮಾಮ, ನೀ ಬಾ ಬಾ ಬಾ
ಸುಮ್ಮನೆ ನಡಿ.
ಆಯ್ತು ಬರ್ರಿ ಬೇಡ ಬೇಡ ಬರ್ರಿ. ಏನಿಲ್ಲ ಮೈ ಮೇಲೆ ಬರ್ತಾರೆ ಓದಿಲ್ಲ ಇಬ್ರಿಗೆ.
ಬರ್ರಿ ಮಾಮ,
ಹೈವೇ ಐತಿ, ಎಂತಲ್ ಮಾತಾಡ್ತಿ?
ಅದೇ
ಏನ್ ಮಾತಾಡ್ತಿ ಅಂತ ಗೊತ್ತಿಲ್ಲ.
ಸುಮ್ ಬರ್ರಿಪ್ಪ, ಇರ್ಲಿ ಬರ್ರಿ.
ಬರ್ರಿ ಬರ್ರಿ ಬೇಡ ಬರ್ರಿ
ಮಾಮಾಗ ಏನ್ ಯಾವ ಟೈಮ್ನಾಗ ಮಾತಾಡ್ಬೇಕು ಗೊತ್ತಾಗಂಗಿಲ್ಲ ನೋಡು.
ಬರ್ರಿ ಬರ್ರಿ. ಇದೇ ನೋಡಪ್ಪ ಗುಡಿ.
ಮಾಮ ಇಂಥ ಚಂದ ಗುಡಿ ಇಟ್ಕೊಂಡು ನೀನು ಮದುವೆಯಾಗಿ ಫಸ್ಟ್ನ್ಯಾಕ ಕರ್ಕೊಂಡ್ ಬರುವಾಗ ಇಂಥ ಗುಡಿ ಕರ್ಕೊಂಡ್ ಬಂದಿಲ್ಲ ಮಾಮ ನೀ.
ಹಾ
ಅಲ್ಲಿ ಗುಡ್ಡದ ಗುಡಿ ಕರ್ಕೊಂಡೋಗಿ
ಏ ನಾ ಒಳಗೆ ಬರ್ರಿ ಅದ ಬಾ ಬಡ ಬಾ.
ಎಷ್ಟ್ ಚಂದ ಐತ್ ಮಾಮ. ನಡ್ರಿಪ್ಪ ಬರ್ರಿ, ಬಡ ಬಡ ಬರ್ರಿ, ಕೈ ಮುಗಿರಿಪ್ಪ, ಬಡ ಬಡ ಎಲ್ಲಾರು ದೇವ್ರ ಸಾ ಮಾಡ್ರಿ,
ನಮಸ್ಕಾರ ಮಾಡ್ರಿ.
ನಮಸ್ಕಾರ ಮಾಡ್ಕೊರಿ.
ರೀ.
ಹಾ.
ಈ ಗುಡಿ ಎಷ್ಟ್ ಚಂದ ಐತ್ರಿ.
ಭಾರಿ ಅಲ್ಲ ಗುಡಿ?
ಚಂದ ಐತ್ರಿ. ಒಂದ್ ಕೆಲ್ಸ ಮಾಡೋಣ್ರಿ.
ಹಾ.
ನಮಗ ಮುಂದ್ ಹೆಣ್ಣು ಮಗಳು ಏನ್ರ ಹುಟ್ಟಿದ್ಲಂದ್ರ ಹೆಸರು ಇಲ್ಲೇ ಇಡಾಕ್ ಬರೋಣ್ರಿ.
ಹಾ. ಏ, ಇಲ್ಲೇ ಮತ್ತೆ ಅದಕ್ಕೆ ಕರ್ಕೊಂಡ್ ಬಂದಿನಿ.
ಇಲ್ಲೇ ಬರೋಣ್ರಿ ಹಂಗಂದ್ರ.
ಇಲ್ಲೇ ಬರೋದ, ಅದೇ ಪ್ಲಾನ್ ಅದ ಈಗ.
ಹ್ಞೂನ್ರಿ.
ಹಾ.
ಹಾ, ಇಲ್ಲೇ ಬಂದ್ಬಿಡನ್ರಿ.
ನಮಸ್ಕಾರ ಮಾಡಿದ್ರಿ.
ಹ್ಞೂನ್ರಿ.
ಹೋಮ್ರಿ, ನಾ ಗಾರ್ಡನ್ ಅದ.
ಹ್ಞೂ, ಬರ್ರಿಪ್ಪ.
ಏ, ಜೋಕಾಲಿ ಆಡ್ತೀರಿ ನಡ್ರಿ, ಗಾರ್ಡನ್ ಹೋಮು.
ಏ, ನಾ ಫಸ್ಟ್ ಆಡ್ತೀನಿ ಜೋಕಾಲಿ.
ಏನಪ್ಪ, ಇವ್ರು ಕರ್ಕೊಂಡ್ ಹಾಕ ಬರಲ್ಲ ನಾನು.
ಇರ್ಲಿ ಬಿಡ್ರಿ, ಆಡ್ದ. ಏ ಏ, ಒಬ್ಬೊಬ್ರು ಆಡ್ರಿಪ್ಪ.
ನಾ ಫಸ್ಟ್ ಆಡ್ತೀನಿ ನಾನು.
ಆಡ್ಪ, ಒಬ್ಬೊಬ್ರು ನೋಡ್.
ಸರಿ ಸರಿ. ಈ ಕಡೆ ಯಾಕೋ ಗಾಂವ್ ಹೋಗುತ್ತೆ.
ಹುಡುಗರು ಎಷ್ಟ್ ಚಂದ ಆಡತ್ತಾವ ನೋಡ್ ಮಾಮ.
ಹಾ, ಭಾರಿ ಆಡತ್ತಾರ ನೋಡ.
ನೀ ಜಲ್ದಿ ಆಡ್ ಕೊಡ್ಬೇಕಾ?
ಏ, ಅವಂಗ ಇಟ್ಕೊಡ್ಲೆ, ಅವಂಗ ಇಟ್ಕೊಡು. ಪಟ ಪಟ ಆಡ್ರಿ.
ಏ ಸರಿಪ್ಪ, ಅವಂಗ ಸ್ವಲ್ಪ ಬಿಡ, ಸಾಕ್ ಬಿಡ. ಹಗರ್ಕಪ್ಪ, ಹಗರ್ಕತ್ತ ಆಡ್ರಿ. ಏ ಹತ್ತಸ್ಪ ಅವನ್ಗೆ. ದುಃಖ. ಎಷ್ಟ್ ಖುಷಿಯಿಂದ ಅದಾರ ನೋಡ್ ಮಾಮ ಹುಡುಗರು.
ಹಾ.
ಹಾ, ಹಗರ್ಕಪ್ಪ. ಏ ಸುಮ್ನೆ ಆಡ್ರಿಪ್ಪ. ಮಾಮ, ನನಗೂ ಜೋಕಾಲಿ ಆಡಸ್ ಮಾಮ ಹಂಗ.
ಜಗುಲಾರ್ತಿ?
ಹಾ ಮಾಮ.
ಬಾ ಮತ್ತೆ, ಆಡಿಸ್ತೀನಿ.
ಆಡಿಸ್ತೆ?
ಆಡಿಸ್ತೀನಿ, ಆಡಿಸಿದ್ ಈ ಬೇಡ, ಇನ್ನೊಂದು ಹೆಣ್ಮಗು ಹೋಗುತ್ತಲ್ಲ, ಅವಾಗ ಇದೇ ಗುಡಿ ಬರಮ್ಮ, ಅವಾಗ ಈ ಗುಡಿಗೆ ಇರ್ತಲ್ಲ, ಹೆಸರಿಡಾಗ ಬರ್ತೀವಲ್ಲ, ಅವಾಗ ಜೋಕಲ್ ಆಡಿಸ್ತೀನಿ.
ಆಡಸ್ ಮಾಮ ಒಂದ್ಸಲ.
ಏ, ಈ ಸತ್ ಬೇಡಪ್ಪ, ಈ ಸತ್ ಬೇಡ, ಈ ಸತ್ ಗಾರ್ಡನ ಪಡ ನೋಡ್ತೇವ ಅಲ್ಲಿ.
ನೋಡ್ತೀವಿ, ನನಗೂ ಒಂದಿಟ್ಟು ಜೋಕಾಲಿ ಆಡ್ಬೇಕಂತ.
ತಾಳಿ ಬಾರಿ ಕಾಣತ್ತ ನನಗೆ, ತಾಳಿನ ಬಾರಿ ಚಂದ ಕಾಣತ್ತ.
ಹಲೋ.
ಎಲ್ಲರಿಗೂ ತೋರಿಸ್ಬಿಡು ಓಣ್ಯಾಗ ಎಲ್ಲರಿಗೆಲ್ಲ.
ತೋರಿಸ್ತೇನೆ ಮಾಮ, ಆದ್ರ ಸ್ವಲ್ಪ ಜೋಕಾಲಿ ಮಾಮ.
ಹಾ, ಈ ಸತ್ ಬೇಡಪ್ಪ, ನಾಳೆ ಬರ್ತೇವಲ್ಲ ಹೆಣ್ಮಗು ಕರ್ಕೊಂಡು, ಅವಾಗ ಆಡಕತ್ತೈತೆ. ಏ ಬ್ಯಾಡ ಬ್ಯಾಡ, ಈ ಸದ್ ಆಡ್ಬಾರ್ದು ನೀ.
ಸ್ವಲ್ಪ ಆಡ್ತಿದ್ರಿ.
ಈ ತಾಳಿ ಎಲ್ಲ ಮತ್ತೆ ಬಿದ್ರೆ. ಹಾ, ಏ ಬ್ಯಾಡ ಬ್ಯಾಡ ಬ್ಯಾಡ, ಮಂದಿ ಬಂಗಾರ ತಾಳದ ಒಳಗೆ ಹಾಕೊಂಡ ನೋಡ್ಬಿಡು, ಮ್ಯಾಲ ನೋಡ್ಬಿಡು.
ನಡ್ಕೊಂತದ್ದು ಮಾಮ ಹಿಂಗಟ್ಟೆ.
ಹಾ.
ಇಲ್ಲ ಮಾಮ, ಅಲ್ಲಿ ಹೋಗಿಂದ ಹೊರಗೆ ಎಲ್ಲಾರು ಕಾಣ್.
ಏ ಬರ್ಲಿ, ಬರ್ಲಿ.
ಹಾ, ಬರ್ರಿಪ್ಪ.
ಸಾಕ್ ಬರ್ಯಪ್ಪ.
ಯಪ್ಪ, ಏನ್ ತಿಂಡಾಗಿತ್ತು ಜೋಕಾಲಿ.
ಮಸ್ತ್ ಇತ್ತಲ್ಲ, ಭಾರಿ ಐತ್ ಮರ ಅದ.
ಹಾ. ಅವನ್ ಸ್ವಲ್ಪ ಆಡಸಲ.
ಮಾಮ ನೋಡ, ಹುಡುಗರು ಹೇಳತ್ತ.
ಏನೇ?
ಅವನ್ ಸ್ವಲ್ಪ ಆಡಸಲ.
ಹೌದಾ, ಆಡ್ತೇ ನೀನು?
ಆಡ್ತೇನೆ ಮಾಮ.
ಆಡಸ.
ಬ್ಯಾಡು, ನಾಳೆ ಮಗಳು ಕರ್ಕೊಂಬಂದು ಆಡಮ್ಮ.
ಆಗಲ್ಲಿಂದ ಕೇಳತ್ತಿನ.
ಪ್ರೀತಿಲಿಂದ ಆಡಸ.
ಏ ಬ್ಯಾಡ್ರೋ ಮರ, ಏ.
ನೋಡ, ಮಕ್ಕಳ ಅಷ್ಟೆಲ್ಲ ಹೇಳತ್ತ ಮಾಮ.
ಆಡ್ತೆ?
ಆಡ್ತೇನೆ.
ಆಡಸಪ್ಪ.
ಇದೊಂದೇ ಸಲ ಆಡಿಸ್ತೀನ, ಬರ್ರಿ ಬರ್ರಿ.
ಹ್ಮ್.
ಏ, ಮತ್ತೆ ಗಾರ್ಡನ ಪಡ ನೋಡ್ತೀವಲ್ಲಿ, ನೀ ಜೋಕಲ್ ಆಡ್ಕೊಂಡ್ ಕೂತ್ರೆ ಹೆಂಗ? ನೀ ಮತ್ತೆ ಅಲ್ಲಿ ಬಂಗಾರ ಬಂಗಾರ ತೋರ್ಸಕ್ ಬೇಡ ಎಲ್ಲರಿಗೆ.
ತೋರಿಸ್ತೇನೆ ಮಾಮ.
ಮತ್ತೆ ಈ ಜೋಕಲ್ ಆಡ್ಕೊಂಡ್ ಕುಂದಿರ್ತೇವೆ ಮತ್ತೆ. ಬ್ಯಾಡಲ್ಲ, ಮತ್ತೆ ಯಾವಾಗ ಆಡಕತ್ತಿ?
ಬ್ಯಾಡಪ್ಪ, ಇನ್ನೊಮ್ಮೆ ಕರ್ಕೊಂಬರ.
ನಡ್ರಿ ನಡ್ರಿ ನಡ್ರಿ.
ಬರ್ಪ.
ಬರ್ರಿ.
ನಾ ಗಾರ್ಡನ್ ಅದು ನೋಡ್ಬೇಕು ಮತ್ತ.